ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ನೀವೆಲ್ಲರೂ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತು ಅಪ್ಪು ಇವತ್ತು ಶಾಕಾಂಬರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಶಾಕಾಂಬರಿ ಅಂತಂತಂದರೆ ಬಾದಾಮಿ ಬನಶಂಕರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಜಾತ್ರೆ ಆಗಿತ್ತು. ಜಾತ್ರೆ ಆದಮೇಲೆ ನಾವು ಬಂದೇ ಇರಲಿಲ್ಲ. ಯಾಕಂತಂದರೆ ತುಂಬ ರಶ್ ಇರುತ್ತೆ ಅಂತಂದ್ಬಿಟ್ಟು ಬಂದ ಬರೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಒಂದು ದಿವಸ ನಾವು ಸಹಿತ ಫ್ರೀ ಮಾಡಿಕೊಂಡು ಬಂದಿದ್ದೀವಿ. ಸಂಡೇ ಆಗಿತ್ತು. ಸಂಡೇ ಈವ್ನಿಂಗ್ ನಾವು ಹೊರಟಿದ್ದು. ಬಂದು ದರ್ಶನ ಎಲ್ಲ ಮಾಡಿಕೊಂಡು ಹೋಗೋಷ್ಟೊತ್ತಿಗೆ ನಾವು ತುಂಬ ಲೇಟಾಗಿ ಹೋಗಿತ್ತು. ದರ್ಶನಕ್ಕೆ ಅಂತ ನಿಂತ್ವಿ. ಅಷ್ಟಾಗಿ ತುಂಬ ರಶ್ ಇರಲಿಲ್ಲ ನಾವು ಹೋದಾಗ. ಆಮೇಲೆ ತುಂಬ ಅಂದರೆ ತುಂಬ ರಶ್ ಆಗೋಯಿತು. ನಾವು ಹೋಗಿ ನಿಂತಿದ್ದು ಫೈವ್ ತರ್ಟಿಗೆ. ರಿಟರ್ನ್ ನಾವು ಆಚೆ ಬಂದಾಗ ಆರು ಗಂಟೆ ಆಗೋಗಿತ್ತು. ಕತ್ಲೆನೇ ಆಗೋಗಿತ್ತು. ಆಮೇಲೆ ಮೇಲ್ಗಡೆಯಿಂದ ದೇವಿ ಫೋಟೋಗೆ ಆಗಲಿ ಗೋಪುರಕ್ಕೆ ಆಗಲಿ ಲೈಟಿಂಗ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಅದೊಂದೆಲ್ಲ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನಾವು ಸಹಿತ ಏನು ಕ್ಯೂ ಅಲ್ಲಿ ಕೆಳಗಡೆ ಇಳಿದ್ವಿ. ಕೆಳಗಡೆ ಇಳಿದು ಕೆಳಗಡೆ ದೇವಸ್ಥಾನದ ಹತ್ರ ಎರಡು ಸಾಲು ಲೈನ್ ಬರುತ್ತೆ. ಅಲ್ಲೂ ಸಹಿತ ದರ್ಶನಕ್ಕೆ ಅಂತ ಕ್ಯೂ ಅಲ್ಲಿ ನಿಂತ್ಕೊಂಡು ಒಳಗಡೆ ಹೋಗಿ ಅಮ್ಮನವ್ರ ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬರೋ ಅಷ್ಟೊತ್ತಿಗೆ ನಾವು ಸಿಕ್ಸ್ ತರ್ಟಿ ಆಗಿ ಹೋಗಿತ್ತು. ಆಚೆ ಎಲ್ಲ ಬಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು, ಹಾಗೆ ಪ್ರಸಾದನೂ ಸಹಿತ ತಗೊಂಡು ಅಲ್ಲಿಂದ ನಾವು ಆಚೆ ಬಂದು ಜಾತ್ರೆ ಮಾಡೋಣ ಅಂತ ಜಾತ್ರೆ ಎಲ್ಲ ಫುಲ್ಲು ಸುತ್ತಾಡಿದ್ವಿ. ನಮ್ಗೇನು ಬೇಕೋ ಅದೆಲ್ಲ ತಗೊಂಡು ಮತ್ತು ಅಲ್ಲೇ ಒಂದು ಸ್ವಲ್ಪ ಚಾಟ್ಸ್ ಎಲ್ಲ ತಿಂದು ಅಲ್ಲಿಂದ ನಾವು ಜಾತ್ರೆಯಿಂದ ಹೊರಟ್ವಿ. ಹಾಗೆ ನೈಟು ಲೇಟ್ ಆಗೋಗಿತ್ತು ಅಂತಂತ ಆಚೆನೇ ಊಟ ಮಾಡಿಕೊಂಡು ಮನೆ ಕಡೆಗೆ ಬಂದ್ವಿ. ಇದು ನನ್ನ ಸ್ಮಾಲ್ ಮಿನಿ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ. Thank you.